ವಿವಿಧ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಕಾರ್ಯಕ್ರಮಕ್ಕೆ ಸಚಿವ ಚಲುವರಾಯಸ್ವಾಮಿ ಚಾಲನೆ ನೀಡಿದರು.
ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನ ನೀಡುವಂತದ್ದು. ವೇದಿಕೆ ಮೇಲೆ ಸ್ಮಾರ್ಟ್ ಕಾರ್ಡ್ ಅನ್ನು ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ಹಾಗೇನೆ ಐದೈದು ಜನ ಬನ್ನಿ ವೇದಿಕೆ ಮೇಲೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಚಲುವರಾಯಸ್ವಾಮಿ, ದೇಶ ಅಭಿವೃದ್ಧಿ ಮತ್ತು ನ್ಯಾಯ ಸಿಗಬೇಕಾದರೆ ಅದು ನಿಮ್ಮಗಳ ತೀರ್ಮಾನ, ನೀವೆಲ್ಲರೂ ಮುಗ್ಧರು, ವಾಸ್ತವವಾಗಿ ತಿಳಿದುಕೊಳ್ಳಲ್ಲ ಅಂತ ಹೇಳಿದರು. ಸಂತೋಷ್ ಲಾಡ್ ಬುದ್ಧಿವಂತರ ಶ್ರಮಜೀವಿ, ದೊಡ್ಡ ಸಾಹುಕಾರ, ಅವರು ಸಾಧಾರಣ ವ್ಯಕ್ತಿಯಲ್ಲ. ಚುನಾವಣೆಗಾಗಿ ಅವರು ಕೆಲಸ ಮಾಡಲ್ಲ, ಅವರು ಮಾಡುವ ಕೆಲಸಕ್ಕೆ ಸೋಲು ಬರಲ್ಲ. ಒಂದು ಬಾರಿ ಮಾತ್ರ ಸೋತರು. ಕೆಲಸ ಮಾಡುವವರಿಗೆ ಆಸಕ್ತಿ ಹೋಗುವಾಗೆ ಮಾಡ್ತೀರಿ, ನಿರಾಸೆ ಮೂಡಿಸುವ ಕೆಲಸ ಮಾಡ್ತೀರಿ ಅಂತ ಹೇಳಿದರು. ಕೆಲಸ ಮಾಡುವವರಿಗೆ ನೀವು ಯಾರೂ ಪ್ರೀತಿ ತೋರಲ್ಲ. ಸಿದ್ದರಾಮಯ್ಯ ನಾಯಕತ್ವದಲ್ಲಿ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನೂರ ಮೂವತ್ತೆಂಟು ಜನ ನಿಮ್ಮ ಆಶೀರ್ವಾದದಿಂದ ಗೆದ್ದಿದ್ದೇವೆ ಅಂತ ಅವರು ತಿಳಿಸಿದರು.
ಅವ್ನು ಗೆಲ್ಲಕ್ಕೋಸ್ಕರ ಕೆಲಸ ಮಾಡಲ್ಲ, ಚುನಾವಣೆಗೋಸ್ಕರ ಮಾಡಲ್ಲ. ಅದಕ್ಕೋಸ್ಕರ ಒಂದೊಂದ್ಸಲಿ ಎರಡು ಸಾರಿ ಸೋಲುವಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಒಂದು ಬಾರಿ ಅಲ್ಲ, ಒಂದು ಸಾರಿ. ಅವ್ರಿಗೆ ಇರೋ ಆಸಕ್ತಿ, ಅವ್ರು ಮಾಡೋ ಕೆಲಸಕ್ಕೆ ಸೋಲು ಬರಂಗೇ ಇಲ್ಲ. ಆದರೆ ಅವರು ಚುನಾವಣೆಗೋಸ್ಕರ ಮಾಡದೇ ಇರೋದ್ರಿಂದ ಒಂದು ಸಾರಿ ಸೋತಿದ್ದಾರೆ. ಅವ್ರ ಕ್ಷೇತ್ರದಲ್ಲಿ ಏನು ಅವರ ಸಮಾಜದ ಓಟ್ ಇಲ್ಲ, ಭಾಳ ಕಡಿಮೆ ಇದ್ದರೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸರ್ಕಾರ, ಒಂದು ಮಂತ್ರಿ, ಒಂದು ಇಲಾಖೆ ಏನೆಲ್ಲ ಮಾಡಲಿಕ್ಕೆ ಅವಕಾಶಗಳಿದೆ ಮಾಡೋ ಅಂಥದ್ದು ಹಾಕಬೇಕು. ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಮಾಡೋರಿಗೆ ಆಸಕ್ತಿನೇ ಹೋಗೋ ಥರ ಮಾಡಿಬಿಡ್ತೀರಾ. ಸೊ ಏನು ಮಾಡಿದ್ರೆ ಏನು ಬಿಡಪ್ಪ ತೆಗೆ, ಹೇಗೋ ಹಾಗೆ ಟೈಮ್ ಪಾಸ್ ಮಾಡೋಣ ಅನ್ನೋ ಥರ ಪರಿಸ್ಥಿತಿ ನಮಗೆಲ್ಲ ಬಂದ್ಬಿಡ್ಬೇಕು. ಹಂಗೆ ಮಾಡ್ಬಿಡ್ತೀರ. ಮಾಡೋರಿಗೆ ಪ್ರೀತಿನೂ ಮಾಡಲ್ಲ, ಗೌರವನೂ ಕೊಡಲ್ಲ, ಅಥವಾ ಅದನ್ನು ಖುಷಿನೂ ಪಡಲ್ಲ, ಅದು ಅಪ್ರಿಷಿಯೇಟು ಮಾಡಲ್ಲ, ಏನೂ ಮಾಡಲ್ಲ. ಅವಾಗ ಏನು ಅನ್ನಿಸ್ತದೆ, ಅಯ್ಯೋ ಎಷ್ಟು ಮಾಡಿದ್ರು ಇಷ್ಟೇ ಅಲ್ಲ ಅನಿಸ್ತದೆ. ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರ ನಾಯಕತ್ವದಲ್ಲಿ ರಚನೆ ಆಯಿತು. ರಾಹುಲ್ ಗಾಂಧಿಯವರು, ಖರ್ಗೆಯವರು, ರಾಷ್ಟ್ರದ ವೇಣುಗೋಪಾಲ್, ಸುರ್ಜೇವಾಲಾ, ಡಿ ಕೆ ಶಿವಕುಮಾರ್ ಎಲ್ಲ ನಮ್ಮನ್ನು ಸೇರಿಸ್ಕೊಂಡು ಕೋವಿಡಿಂದ ಕಳೆದ ಐದು ವರ್ಷ ಸರ್ಕಾರ ನಡೆದಿದ್ದಾಗ ನಾವೇನೆಲ್ಲ ನಿಮ್ಮಂಥವ್ರ ಜೊತೆ ಬಂದು, ನಿಮ್ಮ ಕಷ್ಟಕ್ಕೆ ಬಂದು, ನಿಮ್ಮ ಸುಖಕ್ಕೆ ಬಂದು ಸಂಘಟನೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದ ತಗೊಂಡು ನೂರ ಮೂವತ್ತೆಂಟು ಜನ ಗೆದ್ದು ಸರ್ಕಾರ ರಚನೆ ಮಾಡಿದ್ರು.
ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಗಣಿಗ ಮಾತನಾಡಿ, ಬಿಜೆಪಿ ಜೆಡಿಎಸ್ ನಿಮ್ಮನ್ನು ವೋಟ್ ಹಾಕಿಸಿಕೊಳ್ಳುವ ವಿಚಾರ ಮಾಡಿಕೊಂಡಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಅವರು ತಿಳಿಸಿದರು.
ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರೇ, ಕಾರ್ಮಿಕ ಇಲಾಖಾ ಸಚಿವರು ನನ್ನ ಸಹೋದರ, ಇಡೀ ಕಾರ್ಮಿಕ ಇಲಾಖೆಗೆ ಒಂದು ರೂಪನ್ನ ಕೊಟ್ಟು ಇಡೀ ಕರ್ನಾಟಕದಲ್ಲಿ ಈ ಇಲಾಖೆ ಇದೆ ಅಂತ ತೋರ್ಸ್ಕೊಂಡ ಅಂತ ಸನ್ಮಾನ್ಯ ಸಂತೋಷ್ ಲಾಡ್ ಅವರೇ, ಸಣ್ಣ ಕೈಗಾರಿಕೆ ನಿಗಮದ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರೇ, ಡಿ ಸಿ ಅವರೇ, ಸಿ ಒ ಅವರೇ, ಎಸ್ ಪಿ ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಅತಿಥಿಗಳು. ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇತ್ತು. ರೋಡಲ್ಲಿ ಹೋದ್ಸರಿ ನಾನು ಸೋತಿದ್ದೆ, ಕಾರ್ಮಿಕ ಇಲಾಖೆಯಿಂದ ಕಿಟ್ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು. ರೋಡಲ್ಲಿ ಮಾಡಿದ್ರು, ಮಂತ್ರಿ ಬಂದ್ರು, ಹೋದ್ರು. ಅದಾದ್ಮೇಲೆ ಕಾರ್ಮಿಕ ಇಲಾಖೆ ಇದೆಯಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ, ಅದರಲ್ಲಿ ಜನಕ್ಕೆ ಸಹಾಯ ಮಾಡ್ಬೋದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟ ಏಕೈಕ ಗಂಡು ಅಂತ ಹೇಳಿದ್ರೆ ಅದು ನಮ್ಮ ಸಂತೋಷಣ್ಣ. ಕಾರ್ಮಿಕ ಇಲಾಖೆಗೆ ಹೊಸ ರೂಪವನ್ನ ಕೊಟ್ಟು ಪ್ರತಿ ಕಾರ್ಮಿಕರ ಕುಟುಂಬಕ್ಕೆ ನೆರವಾಗ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮಂತ್ರಿ ಅಂತ ಹೇಳಿದ್ರೆ ತಪ್ಪಾಗ.
ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಾತನಾಡಿ, ಕಾರ್ಮಿಕ ಇಲಾಖೆ ಯೋಜನೆಗಳ ಬಗ್ಗೆ ಮಾಹಿತಿ ಕೊಡಲು ಕಾರ್ಯಕ್ರಮ ಮಾಡಿದ್ದೇವೆ. ಕಳೆದ ಎರಡೂವರೆ ವರ್ಷದಿಂದ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮ, ಸ್ವಿಗ್ಗಿ, ಜೊಮ್ಯಾಟೊ ಮಾಡುವ ಕಾರ್ಮಿಕರಿಗೆ ಒಂದು ಯೋಜನೆ ಮಾಡಿದ್ದೇವೆ. ಜೀವ ಪಣಕ್ಕಿಟ್ಟು ನಮ್ಮ ಬಳಕೆ ವಸ್ತುಗಳನ್ನು ತಲುಪಿಸ್ತಾನೆ, ಸಾಮಾಜಿಕ ಭದ್ರತೆ ಸಿಗಬೇಕು ಅಂತ ರಾಜ್ಯದಲ್ಲಿ ವಿಶೇಷ ಕಾನೂನು ತರಲಾಗಿದೆ ಅಂತ ಹೇಳಿದರು. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾನೂನು ಜಾರಿಯಾಗಿದೆ. ಸಿನಿಮಾ ರಂಗದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೂ ಕಾನೂನು ಮತ್ತು ಅಪಘಾತದಲ್ಲಿ ಮೃತರಾದರೆ ಐದು ಲಕ್ಷ ಪರಿಹಾರವನ್ನು ಕೊಡ್ತೇವೆ ಅಂತ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು.
ಬಿಲ್ಲನ್ನು ತರಲಿಕ್ಕೆ ಎಲ್ಲಾ ಸಚಿವಾಲಯಗಳಿಗೆ ಅಂದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರುಗಳಿಗೆ ಬರ್ದಿದ್ದೇವೆ. ಐದು ಪರ್ಸೆಂಟ್ ಅಷ್ಟು ಯಾರು ಡಿಸೇಬಲ್ ಇದ್ದಾರೆ, ಯಾರು ಅಂಗವಿಕಲ ಅಂಗವಿಕಲರಿದ್ದಾರೆ, ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಇಂಡಸ್ಟ್ರಿಗಳಲ್ಲಿ ಪ್ರೈವೇಟ್ ಇಂಡಸ್ಟ್ರೀಸ್ಗಳಲ್ಲಿ ಐದು ಪರ್ಸೆಂಟ್ ವರೆಗೆ ಅವರಿಗೆ ಕೆಲಸ ಸಿಗಬೇಕು, ರಿಸರ್ವೇಶನ್ ಆಗಬೇಕು. ಅವ್ರ ಮಕ್ಕಳಿಗೆ ಯಾರು ಡಿಸೇಬಲ್ ಮಕ್ಕಳಿದ್ದಾರೆ, ಯಾರು ಡಿಸಬಿಲಿಟಿನಾಗಿರ್ತಕ್ಕಂಥ ಮಕ್ಕಳು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಪ್ರೈವೇಟ್ ಶಾಲೆಗಳಲ್ಲಿ ಹತ್ತು ಪರ್ಸೆಂಟ್ ಅಷ್ಟು ಅವರಿಗೆ ರಿಸರ್ವೇಶನ್ ಅನ್ನ ಕೊಡಬೇಕಂತ ಹೇಳಿ ಒಂದು ಬಿಲ್ ತೆಗೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರುವಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಚಲವಣ್ಣ ಅವ್ರು ಹೇಳ್ದಂಗೆ ನಮ್ಮ ಐದು ಗ್ಯಾರಂಟಿಗಳು ಮಾತಾಡಲ್ಲ ಸಾಕಾಗೈತ, ಏನ್ ಸುಸ್ತಾಗ್ಬಿಟ್ಟಿಲ್ಲ? ಮಾತಾಡ್ಬೋದಾ? ಅವ ತಾಯಿ ಮಾತಾಡಿದ್ರೆ ಮಾತಾಡ್ತೀನಿ ಅಂದ್ರೆ ಬೇಡ. ಚಲವಣ್ಣ ಹೇಳಿದ್ರೆ ನಾನು ಹೇಳ್ಬೇಕು. ಈ ಐದು ಗ್ಯಾರಂಟಿಗಳೇನಿದಾವೆ ಚಲವಣ್ಣವ್ರು ಬಹಳ ಪರ್ಫೆಕ್ಟ್ ಆಗಿ ಹೇಳಿದ್ರು. ಈ ಐದು ಗ್ಯಾರಂಟಿಗಳಿಗೆ ನಾವು ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಮಾಡ್ತಾ ಇದೀವಿ ತಾಯಿ. ಎಷ್ಟು? ಹೆಣ್ಮಕ್ಳು ಗಟ್ಟಿಯಾಗಿ ಹೇಳ್ಬೇಕು. ಎಷ್ಟು? ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ. ಐದು ವರ್ಷಕ್ಕೆ ಎಷ್ಟಾಯ್ತವ ತಾಯಿ?
ಎಷ್ಟಾಯ್ತಮ್ಮ? ಎಷ್ಟಾಯ್ತು? ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ನೋಡವ ತಾಯಿ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ ಇಪ್ಪತ್ತು ರಾಜ್ಯಗಳಲ್ಲಿ ಬಿಜೆಪಿ ಇದೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಮಾಡಿಲ್ಲ. ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತಿ ಸಿಇಒ ನಂದಿನಿ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳ ಮೇಲೆ ತಂಬಾಕು ಉತ್ಪನ್ನಗಳ ಮತ್ತು ಪಾದರಕ್ಷೆಗಳ ಜಾಹೀರಾತುಗಳನ್ನು ತಕ್ಷಣವೇ ತೆರವುಗೊಳಿಸಬೇಕೆಂದು ಒತ್ತಾಯಿಸಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ಮಂಡ್ಯ ರಕ್ಷಣಾ ವೇದಿಕೆಯ ಶಂಕರಬಾಬು ನೇತೃತ್ವದಲ್ಲಿ ಹೋರಾಟ ನಡೆಯಿತು. ರಾಜ್ಯದ ಹೆಮ್ಮೆಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಸುಗಳ ಮೇಲೆ ಚಪ್ಪಲಿ ಮತ್ತು ತಂಬಾಕು ಉತ್ಪನ್ನಗಳ ಜಾಹೀರಾತುಗಳನ್ನು ಸಂಸ್ಥೆ ಹಾಕಿರುವುದು ಸಮಾಜಕ್ಕೆ ಮಾರಕವಾಗಿದೆ ಅಂತ ಆಪಾದಿಸಿದರು.
ಅಯ್ಯಯ್ಯೋ, ತೆರವುಗೊಳಿಸಿ, ಜಾಹೀರಾತುಗಳನ್ನು ತೆರವುಗೊಳಿಸಿ,
ಒಂದು ಕಡೆ ಸರ್ಕಾರ ತಂಬಾಕು ಆರೋಗ್ಯಕ್ಕೆ ಹಾನಿಕರ ಅಂತ ಜಾಗೃತಿ ಮೂಡಿಸ್ತೀರಿ, ಇನ್ನೊಂದು ಕಡೆ ರಾಜ್ಯದ ಬಸ್ಸುಗಳ ಮೇಲೆ ನೀವೇ ತಂಬಾಕು ಉತ್ಪನ್ನಗಳಿಗೆ ಉತ್ತೇಜನ ನೀಡುತ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದರು. ಇದು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮುಜುಗರ ಉಂಟು ಮಾಡಿದೆ ಮತ್ತು ಭಾರತೀಯ ಸಾಂಪ್ರದಾಯಿಕ ಪ್ರಕಾರ ಶುಭ ಕಾರ್ಯಗಳಿಗೆ ನಾವು ಸಾರಿಗೆ ವಾಹನಗಳಲ್ಲಿ ಹೋಗಬೇಕಾದರೆ ಚಪ್ಪಲಿಗಳ ಜಾಹೀರಾತುಗಳನ್ನು ನೋಡಬೇಕಾದ ದುಸ್ಥಿತಿ ಬಂದಿದೆ ಅಂತ ಹೇಳಿದರು. ಬಸ್ಸುಗಳಲ್ಲಿ ಹೋಗಬೇಕಾದರೆ ಈ ಥರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಲದಿಂದಲೂ ಹಿರಿಯರ ಬಾಯಲ್ಲಿ ಮತ್ತು ಹಲವಾರು ಉಲ್ಲೇಖಗಳಲ್ಲಿ ಕಾಣಬಹುದು. ಅದರಿಂದ ತಕ್ಷಣ ಜಾಹೀರಾತುಗಳನ್ನು ತೆರವುಗೊಳಿಸಬೇಕು, ಮುಂದೆ ಈ ರೀತಿ ತಪ್ಪುಗಳು ಆಗದಂತೆ ಎಚ್ಚರವಹಿಸಬೇಕು ಅಂತ ಅವರು ಮನವಿ ಮಾಡಿದರು.
ಏನು ನಮ್ಮ ಬಸ್ಸು ನಮ್ಮ ಹಕ್ಕು ಅನ್ನೋ ಕಾರ್ಯಕ್ರಮ ಆಯೋಜನೆಯಲ್ಲಿ ಈ ದಿನ ನಮ್ಮ ಬಸ್ಗಳ ಮೇಲೆ ಇವರು ಪಾದರಕ್ಷೆಗಳ ಒಂದು ಜಾಹೀರಾತು ಮತ್ತೆ ಚಪ್ಪಲಿಗಳ ಒಂದು ಜಾಹೀರಾತು ಹಾಕಿ ನಮ್ಮ ಬಸ್ಸುಗಳ ಮೇಲೆ ಒಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಜಾಹೀರಾತುಗಳನ್ನು ತಕ್ಷಣವಾಗಿ ತೆರವುಗೊಳಿಸ್ಬೇಕು. ಯಾಕಂತ ಹೇಳಿದ್ರೆ ನಾವು ಒಂದು ಬಸ್ ಅಂತ ಹೇಳಿದ್ರೆ ಐರಾವತ ಒಂದು ಕಲ್ಪವೃಕ್ಷ ಅಂತ ಹೇಳಿ ನಾವು ನಂಬಿಕೆ ಇಟ್ಟು ಒಂದು ಆ ಬಸ್ಗೆ ಒಂದು ನಮಸ್ಕಾರ ಮಾಡಿ ಒಂದು ಹತ್ತೋ ಮೂಲಕ ನಾವು ನಂಬಿಕೆ ಇಟ್ಕೊಂಡಿದೀವಿ. ಅದೇ ಬಸ್ಗಳ ಮೇಲೆ ನೀವು ಒಂದು ಪಾದರಕ್ಷೆಗಳ ಒಂದು ಜಾಹೀರಾತನ್ನು ನೀಡಿ ಒಂದು ಮಳಿಗೆ ಮಾಡುವಂತ ಕೆಲಸನ ನೀವು ನಾವು ಈ ಒಂದು K S R T C ಒಂದು ನಿಗಮ ಮಾಡ್ತಾ ಇದ್ದೀರಾ. ದಯವಿಟ್ಟು ಪಾದರಕ್ಷೆಗಳ ಒಂದು ನಿಗಮನ ನಿಗಮದಿಂದ ತೆರವುಗೊಳಿಸ್ಬೇಕು. ಪಾದರಕ್ಷೆಗಳ ಮೇಲೆ ನಮ್ಮ ರಕ್ಷಕ, ಅದ್ರ ಮೇಲೆ ನಮ್ಗೆ ಅಭಿಮಾನ ಇದೆ. ಆದ್ರೆ ಎಲ್ಲಿ ನಾವು ಇಟ್ಕೋಬೇಕು, ಯಾವ ರೀತಿ ಇಟ್ಕೋಬೇಕು ಅಂತ ಹೇಳಿ ಇಲ್ಲಿಂದ ಕೆಲವು ಪುರಾಣಗಳಲ್ಲಿ ಒಂದು ವಿಜ್ಞಾನ ಒಂದು ಮಾಹಿತಿ ಇದೆ, ಅದೇ ರೀತಿ ಅದು ತೆಗೆಸ್ಬೇಕು. ಮತ್ತೆ ವಿಶ್ವಸಂಸ್ಥೆಯವರು ಹಲವಾರು ವರ್ಷಗಳ ಹಿಂದೆ ಒಂದು ತಂಬಾಕು ಮುಕ್ತ ನಾವು ದೇಶನ ಮಾಡ್ತೀವಿ, ರಾಷ್ಟ್ರನ ಮಾಡ್ತೀವಿ ಅಂತ ಹೇಳಿ ಒಂದು ವಚನ ಪ್ರಶ್ನೆ ಹಾಕಿದೆ ವಿಶ್ವಸಂಸ್ಥೆ. ಅದ್ರ ಮೂಲಕ ಅದಕ್ಕೆ ಮೊದಲು ನಾವು ಧಿಕ್ಕಾರ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೆ ತಂಬಾಕು ಉತ್ಪನ್ನಗಳು ಸರ್ಕಾರದವರು ಒಂದು ಕಡೆ ತಂಬಾಕುನ ಉತ್ಪನ್ನಗಳನ್ನ ನಿಷೇಧ ಮಾಡ್ಬೇಕಂತ ಹೇಳ್ತೀರಾ, ಮತ್ತೆ ನೀವೇ ನಮ್ಮ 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 ತೆರಿಗೆಯಿಂದ ಓಡಾಡ್ತಿರೋಂಥ ಬಸ್ಗಳ ಮೇಲೆ ನೀವೇ ತಂಬಾಕು ಉತ್ಪನ್ನಗಳನ್ನ ಪ್ರಚಾರ ಮಾಡುವಂತ ಮಾಡ್ತಾ ಇದ್ದೀರಾ. ಇದರಿಂದ ವಿದ್ಯಾರ್ಥಿಗಳಿಗೆ ಒಂದು ಸಾಮಾನ್ಯ ಜನಗಳಿಗೆ ತುಂಬಾ ಒಂದು ದಿಗ್ಭ್ರಮೆ ಆಗುವಂತ ಹಂತದಲ್ಲಿ ನಾವು ಇದೀವಿ. ದಯವಿಟ್ಟು ಆ ಜಾಹೀರಾತುಗಳು ತಕ್ಷಣವಾಗಿ ನೀವು ತೆರವುಗೊಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವ್ದು ನಮ್ಮ ಗ್ರಾಮಗಳಲ್ಲಿ ನಿಮ್ಮ ಬಸ್ಗಳ ಜಾಹೀರಾತುಗಳು ಬರುತ್ತೆ, ಅದು ತಡೆಯೋ ಮುಖಾಂತರ, ಅದು ಅರ್ಧ ಹಾಕೋ ಮುಖಾಂತರ ಮುಂದೆ ಏನೇನೋ ಆಗುತ್ತೆ ಅನಾಹುತಗಳಿಗೆ ನೇರವಾಗಿ ನಿಮ್ಮ ನಿಗಮದವರೇ ನೇರವಾಣೆ ಆಗ್ಬೇಕಾಗುತ್ತೆ. ತಕ್ಷಣ ತೆರವುಗೊಳಿಸ್ಬೇಕು. ಮತ್ತೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಿನ್ನೆನೂ ಸಹ ಶಾಲಾ ಮಕ್ಕಳುಗಳ ಬಸ್ ಇಲ್ಲದೆ ಒಂದು ಪ್ರತಿಭಟನೆ ಮೂಲಕ ಎಚ್ಚರಿಕೆಗೊಂಡಿದ್ದಾರೆ. ಮಂಡ್ಯದಲ್ಲಿ ಅನಾಹುತಗಳು, ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಅದನ್ನ ನೀವು ಚಾಲಕರ ಕರೆಸಿ ಒಂದು ಸಭೆನ ನಡೆಸಿ ಒಂದು ಜಾಗೃತಿ ಮೂಡಿಸಬೇಕು. ಇದೇ ಮುಖಾಂತರ ತಕ್ಷಣವಾಗಿ ತಂಬಾಕು ಉತ್ಪನ್ನಗಳ ಜಾಹೀರಾತು ಕೊಡೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನು ಉಗ್ರ ಹೋರಾಟ ಮಾಡಿ ಮಾಡ್ಬೇಕಂತ ಎಚ್ಚರಿಕೆ.
ಪ್ರತಿಭಟನೆಯಲ್ಲಿ ಲತಾ, ನಾಗರತ್ನ, ಜಯ, ದೇವಿ, ಸರಸ್ವತಿ, ಭಾಗ್ಯಮ್ಮ, ವೀಣಾಬಾಬು ಸೇರಿದಂತೆ ಅನೇಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಚಾಲನೆ ನೀಡಲು ದಲಿತ ಸಂಘಟನೆಗಳು ನಿರ್ಧಾರ ಮಾಡಿದ್ದು, ಈ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅಶ್ವಥ್ ರವರು ಒತ್ತಾಯ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆಯು ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಮ್ಮೆ ಗರಿಗೆದರಿದೆ. ಸಿದ್ದರಾಮಯ್ಯ ಅವರ ಎರಡು ವರ್ಷಗಳ ಆಡಳಿತವು ಮುಗಿಯುವ ದಿನಾಂಕವು ಸನಿಹ ಹತ್ತಿರವಾಗುತ್ತಿರುವ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಊಹೆಗಳ ಚರ್ಚೆ ರಾಜ್ಯದಲ್ಲಿ ವಿಚಿತ್ರ ರಾಜಕೀಯ ಗೊಂದಲಗಳು ಸೃಷ್ಟಿಯಾಗುತ್ತಿವೆ ಅಂತ ಹೇಳಿದ್ದಾರೆ. ಇದೇ ನವೆಂಬರ್ ಇಪ್ಪತ್ತೊಂದರ ನಂತರದ ಎರಡು ವರ್ಷಗಳ ಮುಖ್ಯಮಂತ್ರಿ ಮತ್ತು ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ನಂತರದ ಮುಖ್ಯಮಂತ್ರಿ ಆಯ್ಕೆಯ ಊಹಾಪೋಹಗಳು ನಾಡಿನ ಜನತೆಯಲ್ಲಿ ಸಾರ್ವಜನಿಕ ಚರ್ಚೆಯನ್ನು ಹುಟ್ಟುಹಾಕಿದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನ ರಾಜ್ಯ ಮುಖಂಡರ ಇಂತಹ ತರಹೇವಾರಿ ಹೇಳಿಕೆಗಳು ಹೈಕಮಾಂಡ್ ವರಿಷ್ಠರನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಪರ ವಿರೋಧಗಳ ಹೇಳಿಕೆಗಳು ರಾಜಕೀಯ ಬಿರುಗಾಳಿಯನ್ನು ಎಬ್ಬಿಸುತ್ತಿದ್ದಾವೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ.
ತಿದ್ದುಪಡಿ ಮಾಡೋದು ಇಲ್ಲಾಂದರೆ ಹೊಸದಾಗಿ ಜಾರಿ ಮಾಡಿಸ್ತಕ್ಕಂಥ ಕೆಲಸದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ಇವತ್ತು ದಲಿತರ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಘಟ್ಟದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ತೊಡಗಿಸ್ಕೊಂಡಿದೆ. ಅದರ ರಾಜ್ಯಾಧ್ಯಕ್ಷನಾಗಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಕೆಲವು ವಿಷಯಗಳನ್ನು ತಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಯ ಕಿತ್ತಾಟ ಕಳೆದ ಇಪ್ಪತ್ತು ದಿವಸಗಳಿಂದ ಆರಂಭ ಆಗಿದೆ. ಮುಖ್ಯಮಂತ್ರಿ ಬದಲಾವಣೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಯಾರಿಗೆ ಬೇಕು ಅನ್ನೋದು ದೊಡ್ಡ ಚರ್ಚೆ ನಡೀತಾ ಇದೆ. ಖುದ್ದು ಸಿದ್ದರಾಮಯ್ಯ ಅವರ ಮಗ ಎಂ ಎಲ್ ಸಿ ಯತೀಂದ್ರ ಅವರು ಬೆಳಗಾವಿಯಲ್ಲಿ ಮಾತಾಡ್ತಾ ಒಂದು ಸುದ್ದಿ ಆಯ್ತದು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗೋಯ್ತು. ಸಿದ್ದರಾಮಯ್ಯ ಅವರ ನಂತರ ಸಮರ್ಥವಾಗಿರ್ತಕ್ಕಂಥ ಆಡಳಿತ ಕೊಡ್ತಕ್ಕಂಥವರು ಸತೀಶ್ ಜಾರಕಿಹೊಳಿ ಅನ್ನೋದನ್ನ ಅದು ಉದ್ದೇಶಪೂರ್ವಕವಾಗಿ ಹೇಳಿದ್ದು ಅಂತ ನಾವು ಕೂಡ ಭಾವಿಸ್ತೀವಿ, ಎಲ್ಲರೂ ಚರ್ಚೆ ಆಗ್ತದೆ. ಇದರ ಪರ ವಿರೋಧಗಳು ದೊಡ್ಡ ಚರ್ಚೆಗಳಾದವು. ಡಿ ಕೆ ಶಿವಕುಮಾರ್ ಅವರ ಹತ್ತಿರದ ಶಾಸಕ ಹುಸೇನ್ ಅವರು, ರಾಮನಗರ ಶಾಸಕರು, ಅವರು ಒಂದು ಮಾತನ್ನ ತಕ್ಷಣ ರಿಯಾಕ್ಟ್ ಕೊಟ್ಟರು. ಏನಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದರಲ್ಲಿ ಯಾವ ಅನುಮಾನನೂ ಇಲ್ಲ, ರಿಯಾಕ್ಷನ್ ಇದೊಂದು ಪ್ರತಿಕ್ರಿಯೆಯಾಗಿ ಅವರು ಮಾತಾಡಿದ್ದು. ಎರಡು ಸಲ ಮೂರು ಸಲ ಮಾತಾಡಿದ್ರು. ಈ ಮಧ್ಯೆ ಎಂ ಬಿ ಪಾಟೀಲ್ ಅವರು ಒಂದು ಮಾತು ಹೇಳಿದ್ರು, ನಾನು ಕೂಡ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ, ನಾನು ರಾಜಕೀಯ ಈ ವಿಚಾರದಲ್ಲಿ ರಾಜಕೀಯ ಸನ್ಯಾಸಿ ಅಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಈ ಮಧ್ಯೆ ದಲಿತ ಶಾಸಕರು ಒಂದು ಐದಾರು ಜನ ದಲಿತ ಶಾಸಕರು ಊಟಕ್ಕೆ ಸೇರಿದ್ರು. ಊಟಕ್ಕೆ ಸೇರಿದಾಗೆಲ್ಲ ಇವರು ಏನು ಮುಖ್ಯಮಂತ್ರಿ ಕುರ್ಚಿಗಾಗಿ ನೀವು ಕಾದಾಟ ನಡೆಸಿದ್ದೀರಾ ಅನ್ನೋ ಸಾರ್ವಜನಿಕ ಚರ್ಚೆ ಕೂಡ ನಡೆಯಿತು.
ಗೋಷ್ಠಿಯಲ್ಲಿ ವೆಂಕಟರಮಣ, ಡಾಕ್ಟರ್ ವೆಂಕಟಸ್ವಾಮಿ ಸೇರಿದಂತೆ ಅನೇಕರಿದ್ದರು. ಪಾಂಡವಪುರ ತಾಲೂಕಿನ ಹಿರೇಮರಹಳ್ಳಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ತಾಲೂಕು ಹಿರೇಮರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಆಶ್ರಯದಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸುಂಕತೊಣ್ಣೂರು ಕ್ಲಸ್ಟರ್ ಮಟ್ಟದ ಕಿರಿಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಗಳ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹಾ, ಕೆಂಪು ಬಣ್ಣ ಬಂತಲ್ವಾ? ಈಗ ಯಾವ್ದು ಬರ್ಬೇಕು ನೋಡಿ, ಬರುತ್ತಾ ನೋಡಿ. ಇದ್ಯಾವ ಬಣ್ಣ ಇದೆ? ವೈಟ್ ಅಲ್ಲ, ಬಣ್ಣ ಇಲ್ಲ ಅಲ್ವಾ? ಈಗ ಕನ್ನಡ.
ಕಾರ್ಯಕ್ರಮದಲ್ಲಿ ಕಂಠಪಾಠ, ಧಾರ್ಮಿಕ ಪಠಣ, ಆಶುಭಾಷಣ, ದೇಶಭಕ್ತಿ ಗೀತೆ, ಕಥೆ, ಚಿತ್ರಕಲೆ, ಕೆ ಪ್ಲಾಟಿಂಗ್, ಮಿಮಿಕ್ರಿ, ವೇಷಭೂಷಣ, ಕವನ ವಾಚನ ಸೇರಿದಂತೆ ಮಕ್ಕಳು ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದರು.
ಕರ್ನಾಟಕದ ಸಾಂಸ್ಕೃತಿಕ ನೆಲೆ ಹಾಗೆ ವೀರಗಾಸೆಯಲ್ಲಿ ಹಿರೇಮರಳಿ ಶಾಲೆಯ ವಿದ್ಯಾರ್ಥಿಗಳು.
ಹಿರೇಮರಹಳ್ಳಿ ಶಾಲೆಯ ಜೊತೆಗೆ ಚಟ್ನಹಳ್ಳಿ, ಹಳೇಬೀಡು, ಮಾಣಿಕ್ಯನಹಳ್ಳಿ, ಬಳ್ಳಾಳೆ, ನರಹಳ್ಳಿ ಸೇರಿದಂತೆ ವಿವಿಧ ಶಾಲೆಗಳ ಮಕ್ಕಳು ಕೂಡ ಪಾಲ್ಗೊಂಡಿದ್ದರು.
ನೀನು ಎಂದೆಂದಿಗೂ.
ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಪ್ರಾಸ್ತಾವಿಕ ನುಡಿ ನಮ್ಮ.
ಕ್ಲಸ್ಟರ್ನ ಸಿ ಆರ್ ಪಿ ಸರ್ ಅವರಿಗೆ.
ಬೀದಿಯ ಮೇಲೆ ಹೊರಟಾಳು ಕೊರವಂಜಿ ಕೇರಿ ಕೇರಿಯ ಮೇಲೆ ಹೊರಟಾಳು. ಬೀದಿ ಬೀದಿಯ ಮೇಲೆ ಹೊರಟಾಳು ಕೊರವಂಜಿ ಕೇರಿ ಕೇರಿಯ ಮೇಲೆ ಹೊರಟಾಳು. ಕಣಿಯೋ ಕಣಿಯೋ ಎಂದು ಸಾರ್ಯಾಳು, ಕಣಿಯೋ ಕಣಿಯೋ ಎಂದು ಸಾರ್ಯಾಳು. ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಅವರು ಮಾತನಾಡಿ, ತಿಳಿನೀರಿಗೆ ಬಣ್ಣದ ಕಲರವ ಬಿಂಬಿಸುವ ರಾಸಾಯನಿಕ ಪ್ರಯೋಗ ಬಳಸಿ ನಾಡಧ್ವಜ ಬಿಂಬಿಸುವ ಹಳದಿ ಮತ್ತು ಕೆಂಪು ನೀರು ಬಣ್ಣ ಬರುವ ಹಾಗೆ ಮಾಡಿ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿಕ್ಷಕಿ ಕೋಮಲ ಮಾತನಾಡಿ, ಪ್ರತಿಭಾ ಕಾರಂಜಿಯು ಮಕ್ಕಳ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವ ವೇದಿಕೆಯಾಗಿದೆ ಅಂತ ಹೇಳಿದರು.
ಮಣ್ಣಾಟಗಳು, ಒಬ್ರಿಗೊಬ್ರು ಸ್ನೇಹಿತರು ಮಾತಾಡಿರುವಂಥದ್ದು. ಸೊ ಈ ಸವಿ ನೆನಪು ನಿಮ್ಮೆಲ್ಲರಲ್ಲಿ ಉಳಿಲಿ ಮಕ್ಕಳೇ. ನೀವೆಲ್ಲರೂ ನಿಮ್ಮ ಪ್ರತಿಭೆಯನ್ನ ತೋರಿಸ್ಲಿಕ್ಕೆ ಇಲ್ಲಿಗೆ ಬಂದಿದ್ದೀರಾ. ಸೊ ನಿಮ್ಮ ಪ್ರತಿಭೆಯನ್ನ ನಮ್ಮ ತೀರ್ಪುಗಾರರು ಪ್ರಾಮಾಣಿಕವಾಗಿ ತೀರ್ಪನ್ನ ಕೊಟ್ಟು ನಿಮ್ಮ ಪ್ರತಿಭೆಯನ್ನ ಪೋಷಿಸ್ಲಿ ಅಂತ ನಾನಂತೂ ಕೋರ್ಕೋ ಮನವಿ ಸಲ್ಲಿಸ್ತೀನಿ. ಮತ್ತೆ ಈ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿರುವಂತಹ ನಮ್ಮ ಇಲಾಖೆಗೆ ನೆರವಾಗಿರುವಂತಹ ನಮ್ಮ ಹಿರೇಮರಳಿ ಗ್ರಾಮಸ್ಥರು, ನಮ್ಮ ಎಸ್ ಡಿ ಎಂ ಸಿ ಅವರು, ನಮ್ಮ ಗ್ರಾಮ ಪಂಚಾಯತಿಯವರು, ನಮ್ಮ ಸಿಬ್ಬಂದಿ ವರ್ಗಗಳು, ನನ್ನ ಸಿಬ್ಬಂದಿ ವರ್ಗ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಿಟ್ಟು ಹೋಗಿದ್ರು ಇಲ್ಲಿಯ ಒಂದು ಅಟ್ಯಾಚ್ಮೆಂಟು ಯಾವಾಗಲೂ ಕಾಡ್ತಾನೆ ಇರುತ್ತೆ. ಸೊ ನನ್ನ ಸಿಬ್ಬಂದಿ ವರ್ಗದವ್ರು ಎಲ್ಲ ಸೇರಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ನಮ್ಮ ಶಾಲೆ ಕಾರ್ಯಕ್ರಮಗಳು ಹೇಗಿರುತ್ತೆ ಅಂತ ಈಗಾಗಲೇ ಅನುಭವಗಳಿದೆ. ಸೊ ಅದರ ಜೊತೆಗೆ ಇದನ್ನು ಸಹ ಸೇರಿಸ್ಕೊಳ್ಳಿ, ನಿಮ್ಮ ನೆನಪೊಳಗೆ ಇದನ್ನು ಸಹ ಇಟ್ಕೊಳ್ಳಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸುಧಾ ಕೃಷ್ಣ, ಶಂಕರಾನಂದ ಮತ್ತು ಧ್ರುವನ್ರವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಮಾಣಿಕ್ಯನಹಳ್ಳಿ ಸಿಆರ್ಸಿ ಶಿಕ್ಷಕರ ವೃಂದ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಹಿರೇಗೌಡ, ಚೆಲುವೇಗೌಡ, ಮಲ್ಲಿಕಾರ್ಜುನ, ಅನಿಲ್ ಕುಮಾರ್, ಭಾರತೇಗೌಡ, ಅರುಣ್, ನಾಗವೇಣಿ ಸೇರಿದಂತೆ ಅನೇಕರು ಪಾಲ್ಗೊಳಿಸಿದರು. ದೆಹಲಿ ಬಾಂಬ್ ಸ್ಫೋಟ ವಿಚಾರಕ್ಕೆ ಸಂಬಂಧಿಸಿದಂತೆ ಮಂಡ್ಯದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ ನೀಡಿದ್ದು, ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತೈದು ಬಾಂಬ್ ಸ್ಫೋಟ ನಡೆದಿದ್ದು, ಪುಲ್ವಾಮಾ, ಪಹಲ್ಗಾಮ್ ಸೇರಿದಂತೆ ಹಲವು ದೊಡ್ಡ ಸ್ಫೋಟಗಳಾಗಿದ್ದಾವೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಜೊತೆಗಿದ್ದೇವೆ, ಈಗ ರಾಜಕೀಯ ಮಾತನಾಡಲ್ಲ ಅಂತ ಅವರು ಹೇಳಿದ್ದಾರೆ. ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ವಿಚಾರ ಬಗ್ಗೆ ಪ್ರತಿಕ್ರಿಯೆ ನೀಡಿ ಸೇಮ್ ಆನ್ ಸಿಸ್ಟಮ್ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ದಕ್ಷ ಅಧಿಕಾರಿಗಳನ್ನು ನೇಮಕ ಮಾಡಬೇಕು, ಭ್ರಷ್ಟರ ವಿರುದ್ಧ ಕ್ರಮ ಆಗಬೇಕು, ಎಲ್ಲೋ ಒಂದು ಕಡೆ ಆದರೆ ಸರ್ಕಾರದ ಬ್ಲೇಮ್ ಮಾಡಲು ಆಗುತ್ತಾ ಅಂತ ಹೇಳಿದರು. ಹಾಗಾದರೆ ದೆಹಲಿ ಸ್ಫೋಟ ಕೇಂದ್ರ ಸರ್ಕಾರ ಹೊಣೆ ಹೊರುತ್ತಾ ಅಂತ ಪ್ರಶ್ನೆ ಮಾಡಿದರು. ಸಿದ್ದರಾಮಯ್ಯ ರಾಜೀನಾಮೆ ಕೇಳುವವರು ಮೋದಿ ರಾಜೀನಾಮೆ ಕೇಳ್ತಾರಾ? ಬೆಂಗಳೂರು ಏರ್ಪೋರ್ಟಲ್ಲಿ ಸಾಮೂಹಿಕ ನಮಾಜ್ ವಿಚಾರದ ಬಗ್ಗೆ ಮಾತನಾಡಿ, ಏರ್ಪೋರ್ಟ್ ನಿರ್ವಹಣೆ ಮಾಡುವುದು ಕೇಂದ್ರ ಸರ್ಕಾರ, ಇದನ್ನೆಲ್ಲ ಕೇಂದ್ರ ಸರ್ಕಾರ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದರು. ಏರ್ಪೋರ್ಟ್ನಲ್ಲಿ ನಮಾಜ್ ಮಾಡಲು ಅನುಮತಿ ಕೊಟ್ಟಿದ್ದಾರು? ಅಕ್ರಮ ಮದರಸಗಳಿದ್ದರೆ ದೂರು ನೀಡಲಿ, ದೂರು ಕೊಟ್ಟಿದ್ದರೆ ತನಿಖೆ ನಡೆಯಲು ಸಮಯ ತೆಗೆದುಕೊಳ್ಳುತ್ತದೆ. ತಾಲಿಬಾನ್ ಸಚಿವ ಭಾರತದಲ್ಲಿ ಸುದ್ದಿಗೋಷ್ಠಿ ನಡೆಸುವಾಗ ಹೆಣ್ಮಕ್ಳು ಇರಬಾರ್ದು ಅಂತಾನೆ, ಅದನ್ನು ಕೇಂದ್ರ ಸರ್ಕಾರ ಒಪ್ಪುತ್ತದೆ. ಸಿಂಧೂರು ಹೆಣ್ಣು ಮಕ್ಕಳ ಗೌರವ ಅಂದವರು ಎಲ್ಲಿ ಹೋದರು ಅಂತ ಪ್ರಶ್ನೆ ಮಾಡಿದರು. ಹತ್ತು ವರ್ಷದಲ್ಲಿ ಯಾವ ಹಿಂದೂಗಳನ್ನು ಉದ್ಧಾರ ಮಾಡಿದ್ದಾರೆ ಅಂತ ಅವರು ಪ್ರಶ್ನೆ ಮಾಡಿದರು. ಜೈಲಿನಲ್ಲಿ ರಾಜ್ಯಾತೀತ ಬಿಜೆಪಿ ಪ್ರೊಟೆಸ್ಟ್ ವಿಚಾರವಾಗಿ ಮಾತನಾಡಿ, ಅಶೋಕ್ ಪ್ರತಿಭಟನೆ ಮಾಡೋದು ಸರಿ ಇದೆ, ಇವಾಗ ಬ್ಲಾಸ್ಟ್ ಆಗಿದೆಯಲ್ಲ ಅದೇನು ಮಾಡ್ತಾರೆ ಅಂತ ಅವರು ಪ್ರಶ್ನೆ ಮಾಡಿದರು.
ಕಳೆದ ಹತ್ತು ವರ್ಷದಿಂದ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಈ ರೀತಿ ಬಾಂಬ್ ಸ್ಫೋಟಗಳಾಗಿದೆ. ವಿಶೇಷವಾಗಿ ಒಂದು ಐದಾರಂತೂ ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಇದನ್ನು ಖಂಡಿಸ್ತೀವಿ.
ಒಂದು ಪುಲ್ವಾಮಾ ಆಗಿರ್ಬೋದು, ಪೆಹಲ್ಗಾಮ್ ಆಗಿರ್ಬೋದು, ಬಾಲಾಕೋಟ್ ಆಗಿರ್ಬೋದು, ಉರಿ ಆಗಿರ್ಬೋದು, ಪಠಾನ್ಕೋಟ್ ಆಗಿರ್ಬೋದು, ಇವತ್ತಾಗಿರ್ತಕ್ಕಂಥ ಇನ್ಸಿಡೆಂಟ್, ನಿನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಆಗಿರ್ಬೋದು, ಯಾವಾಗಲೂ ಇಂಥ ಸಂದರ್ಭದಲ್ಲಿ ಇದರ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ನಾವು ಯಾವಾಗಲೂ ಸರ್ಕಾರದ ಪರವಾಗಿ ಇದೀವಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ದೇಶದ ಹಿತದೃಷ್ಟಿ ನಮಗೆ ಮುಖ್ಯ ಆಗಿರ್ತದೆ. ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ರಾಜಕೀಯ ಮಾತನಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಅದರ ಬಗ್ಗೆ ಮಾತಾಡೋದು ಸರಿ ಇಲ್ಲ. I think we should not speak ನಾವು. It's a it's a time consolidate ಆಗಿರಬೇಕು, ನಾವೆಲ್ಲ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಬೇಕು. ಅದಾದಮೇಲೆ ಡೆಫಿನೆಟ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ, ಆಮೇಲೆ ಇಡೀ ದೇಶ ಒಂದು ವ್ಯವಸ್ಥೆಯಲ್ಲಿ ನಡೀತಾ ಇರ್ತದೆ. ಈಗ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ಸರಿಯಲ್ಲ. ಆರ್ಗನೈಸ್ಡ್ ಕ್ರೈಮ್ ಎಲ್ಲ ಕಡೆ ಇದ್ದೇ ಇದೆ. ಈ ಆರ್ಗನೈಸ್ಡ್ ಕ್ರೈಮನ್ನ ಕಡಿವಾಣ ಹಾಕ್ಬೇಕಂತಂದ್ರೆ ಅಕಾರ್ಡಿಂಗ್ ಟು ಮೀ ಎಲ್ಲೋ ಒಂದು ಜಾಗದಲ್ಲಿ ಟ್ರಾನ್ಸ್ಪರೆನ್ಸಿ ಬರಬೇಕೆಂಬುದು ನಮ್ಮ ವಾದ. ಸೊ ಮೊನ್ನೆ ತಾನೇ ಇದ್ರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನೀವು ಮೊನ್ನೆ ನಮ್ಮ ಜೈಲ್ ಇನ್ಸಿಡೆಂಟ್ ಬಗ್ಗೆ ಹೇಳ್ತಿದ್ರಲ್ಲ, ನಮ್ಮ ಜೈಲ್ ಇನ್ಸಿಡೆಂಟ್ ಅಲ್ಲ ಇದು, ಶೇಮ್ ಆನ್ ಎ ಸಿಸ್ಟಮ್. ಯಾವುದೇ ಸರ್ಕಾರಗಳಿರಲಿ, I don't agree to it. ಇದಕ್ಕೆ ಸರ್ಕಾರ ಪರ್ಯಾಯವಾಗಿ ಒಂದು ಪರ್ಮನೆಂಟ್ ಆಗಿ ಇದನ್ನು ಸೊಲ್ಯೂಷನ್ ಆಗಬೇಕು ಅಂತಂದರೆ ಟ್ರಾನ್ಸ್ಪರೆನ್ಸಿ ಒಂದು ಕಾರಣ. It will be definitely helpful ಆಗುತ್ತೆ. ಸಂಬಂಧಪಟ್ಟಂಥ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳು ನಾನು ಮಾತನಾಡ್ತೀನಿ. ಆಬ್ವಿಯಸ್ಲಿ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ರಿ senior most, he has got lot of experience ಇದೆ. ಮುಂದೆ ಬರ್ತಕ್ಕಂಥದ್ರಲ್ಲಿ ಇದನ್ನು ಯಾವ ರೀತಿ ಕಡಿವಾಣ ಹಾಕಬೇಕು, ಕಮ್ಮಿ ಆಗಬೇಕು, ಝೀರೋ ಟಾಲರೆನ್ಸ್ ಆಗ್ತಕ್ಕಂಥದ್ದು ಮಾಡ್ತಾರೆ ಅಂತ ನನ್ನ ನಂಬಿಕೆ, ವಿಶ್ವಾಸ ಇದೆ. ಈ ಥರ ಇನ್ಸಿಡೆಂಟ್ಗಳು ನೋಡೇ ಮಾತನಾಡ್ತಾರೆ ಅವರು. ಯಾರು ಬಿ ಜೆ ಪಿಯವರಿಗೆ ಈ ಥರದೇ ಇನ್ಸಿಡೆಂಟ್ಗಳು ಬೇಕು. ಇದ್ರ ಮೇಲೆ ಒಂದು ದೊಡ್ಡದು ಈಗ ಪ್ರಶ್ನೆ ಎತ್ತು ಬಿಡ್ತಾರೆ. ಈ ಪ್ರಶ್ನೆ ಸಾವಿರಾರು ಸಂಖ್ಯೆಯಲ್ಲಿ ನಡೀತಾನೆ ಇರ್ತದೆ ಇದೇ ಪ್ರಶ್ನೆಗಳು. ಈಗ ಯಾರು ಫೇತ್ ಎಲ್ಲಿ ಏನು ಮಾಡ್ತಾರೆ ನಾವು ಯಾರು ಹೇಳೋದಿಲ್ಲ, ನೀವು ಯಾರು ಹೇಳೋದಿಲ್ಲ. ಅವರಲ್ಲಿ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ಜಾಗ ಯಾವುದು, ಮಾಡಿರ್ತಕ್ಕಂಥ ಜಾಗ ಯಾವುದು, ಮತ್ತು ಯಾರು ಪರ್ಮಿಷನ್ ಕೊಟ್ಟಾರೆ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದಾರಾ, ಪರ್ಮಿಷನ್ ಕೊಟ್ಟಿದ್ದಾರಾ, ಪರ್ಮಿಷನ್ ಕೊಡ್ಲಾರಂಗೆ ಮಾಡಿದ್ರೆ ಯಾರು ಅರ್ಥದಲ್ಲಿದೆ ಮಾಡಲಿ, ಅವ್ರು ಏನಿದೆ ಕ್ರಮ ತಗೊಳ್ಳಿ, ನಾವೇನು ಮಾಡ್ಬೇಕು ಅದಕ್ಕೆ? ಎನಿ ಗೋರ್ಮೆಂಟ್ ಅಂದರೆ ಸಿದ್ದರಾಮಯ್ಯ ಗೋರ್ಮೆಂಟು, ಸಿದ್ದರಾಮಯ್ಯ ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ? ಪರಮೇಶ್ವರ್ ಸಾಹೇಬ್ರು ಹೋಗಿ ಪ್ರೋತ್ಸಾಹ ಕೊಡ್ಬೋದಾ? ಏನು ಸಿಗ್ ಆಯ್ತು ಪ್ರೋತ್ಸಾಹ ಕೊಟ್ರೆ ನಮಗೇನಾಗ್ತದೆ, ನಮಗೇನು ಅನುಕೂಲ ಐತೆ ಅಂತ ಕೇಳ್ಬೇಕಲ್ಲ. ಆಯ್ತು ಸರ್ ಪ್ರೋತ್ಸಾಹ ಕೊಟ್ರೆ ಏನು ಅನುಕೂಲ ಆಗುತ್ತೆ ಅಂತ ಕೇಳ್ಬೇಕು. ಏನು ಅನುಕೂಲ ಆಗುತ್ತಂತೆ? ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ? ನಾವು ಪ್ರೋತ್ಸಾಹ ಕೊಟ್ಟಿದ್ದೆ ನಾವು ಹತ್ರ ವಿಟ್ನೆಸ್ ಇದೆಯಾ? On what basis is telling? ಮತ್ತೆ ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ರಂತ, ಅಶೋಕಣ್ಣವ್ರು ಕೊಟ್ರಂತ ಪ್ರೋತ್ಸಾಹ? ಈಗ ಹಂಗೆಲ್ಲ ಮಾತಾಡಬಾರ್ದು ರೀ. Blaming such things has no base. ಈ ಥರದ ಸ್ಟಾ ಎಲ್ಲ ಒಂದು ಜಾಗದ ಈ ಥರ ಸ್ಟಾಪ್ ಮಾಡಬೇಕು. We should go to ಏನೋ some sort of an futuristic ಆಗಿ ಯಂಗರ್ ಜನ್ರೇಷನ್ ಏನೋ ನಾವು ಹೊಸ್ದಾಗಿ ಏನಾರ ಹೇಳ್ತಕ್ಕಂಥ ರಾಜಕೀಯ ಆಗಬೇಕು. ಸುಮ್ಮನೆ ಏನೋ ಮೀಡಿಯಾ ಐತೆ ಹೇಳ್ಬಿಡೋದಾ? ಮತ್ತೆ ಈಗ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ? ಈಗ ಈ ಪ್ರಧಾನಮಂತ್ರಿ ಬೇಡ ಅಂತ ಕೊಡೋದು ಬಾಂಬ್ ಬ್ಲಾಸ್ಟಲ್ಲಿ ರೆಡ್ ಫೋರ್ಟಾಗ ಆಗತ್ತೆ. ಆ ಮೊನ್ನೆ ಪೆಲ್ಗಾಮ್ ಆಯ್ತು, ಪೆಲ್ಗಾಮ್ನ ಕೂಡ ಏನು ಪುಸ್ತಂದಿಲ್ಲ ಟುಸ್ಸಂದಿಲ್ಲ. ಪೆಲ್ಗಾಮ್ ಮುಗೀತು, ಪುಲ್ವಾಮಾ ಮುಗೀತು, ರೆಡ್ ಫೋರ್ಟ್ ಮುಗೀತು. ಈಗ ಯಾರು ಅವ್ರ ರಾಜೀನಾಮೆ ಬೇಡ ಅಂತ?
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.